ಜಮ್ಮು ಕಾಶ್ಮೀರ ಪೈಶಾಚಿಕ ಕೃತ್ಯ ಖಂಡನೀಯ. ಸಿಂಧನೂರು: ಜಮ್ಮು ಕಾಶ್ಮೀರದಲ್ಲಿ ನಡೆದ ಉಗ್ರರ ದಾಳಿಯಿಂದ ಇಪ್ಪತ್ತೇಳಕ್ಕೂ ಅಧಿಕ ಅಮಾಯಕ ನಾಗರಿಕರನ್ನು ಸಾಯಿಸಿದ್ದು ಖಂಡನೀಯವಾದದ್ದು. ಇದೊಂದು ಪೈಶಾಚಿಕ ಕೃತ್ಯ. ಈ ಕೂಡಲೇ ಕೇಂದ್ರ ಸರ್ಕಾರವು ಉಗ್ರರನ್ನು ಸದೆಬಡಿದು ಶಿಕ್ಷಿಸಬೇಕೆಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಆಗ್ರಹಿಸಿದರು. ಸುಂಕಲಪೇಟೆಯ ತಮ್ಮ ನಿವಾಸದಲ್ಲಿ ಪತ್ರಿಕೆ ಹೇಳಿಕೆ ನೀಡಿರುವ ಅವರು, ಒಂದು ಧರ್ಮ, ಜಾತಿ ಹೆಸರಿನಲ್ಲಿ ಹಲವು ಪ್ರವಾಸಿಗರುಗಳಿಗೆ ವಿವಿಧ ಕೆಲಸ ಕಾರ್ಯಗಳಿಗೆ ತೆರಳಿದ ಅಮಾಯಕರನ್ನ ಬಲಿ ತೆಗೆದುಕೊಂಡಿರುವುದು ಎಷ್ಟು ಸರಿ? ಅವರು ಮಾಡಿದ ಪಾಪವಾದರೂ ಏನು ಎಂದು ಪ್ರಶ್ನಿಸಿದರು. ಈ ಪಾಪಿ ಉಗ್ರರಿಗೆ ಒಂದು ಜೀವದ ಬೆಲೆ ಏನಾದರೂ ಗೊತ್ತಿದೆಯಾ ಎಂದು ಟೀಕಿಸಿ, ವಿನಾಕಾರಣ ಸಾಯಿಸಿದ ಹಲವು ಹಿಂದೂಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆ ದೇವರು ಮೃತ ಕುಟುಂಬಸ್ಥರಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ. ಕೇಂದ್ರ ಸರ್ಕಾರ ಇಂತಹ ಉಗ್ರರನ್ನು ಬಂಧಿಸಿ ಕಟುವಾಗಿ ಶಿಕ್ಷಿಸಿ ಮತ್ತೆಂದೂ ಇಂತಹ ಘಟನೆಗಳು ಜರುಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕೆಂದರು. ವರದಿ Venkatesha Nayak, N K S T V four, Sindhanur.
ನಿನ್ನೆ ದಿವಸ ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಉಗ್ರರ ಕೃತ್ಯ ಉಗ್ರವಾಗಿ ನಾನು ಖಂಡಿಸಲಿಕ್ಕೆ ಇಷ್ಟಪಡ್ತೇನೆ. ಮನುಷ್ಯತ್ವವಿದ್ದಂಥ ವ್ಯಕ್ತಿ ಯಾವ ವ್ಯಕ್ತಿನೂ ಕೂಡ ಇಂಥ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಈ ರೀತಿಯ ಕಗ್ಗೊಲೆ ಮಾಡುವಂತಹದ್ದು ಅಕ್ಷಮ್ಯ ಅಪರಾಧ. ಕೇಂದ್ರ ಸರ್ಕಾರ ಇವರನ್ನು ಯಾವತ್ತಿಗೂ ಕೂಡ ಕ್ಷಮಿಸಬಾರದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಮೃತರ ಕುಟುಂಬಕ್ಕೆ ಶಾಂತಿ ಸಿಗಲಿ, ಆ ಮೃತುಂಬರ ಮೃತ ಮೃತ ಕುಟುಂಬಗಳಿಗೆ ಸಹನ ಶಕ್ತಿ ಹೆಚ್ಚಾಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಈ ಒಂದು ಉಗ್ರ ಕೃತ್ಯಗಳು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಡೆಯುವಂತಹದ್ದನ್ನು ನಾವು ನೋಡಿದಾಗ ಇವರನ್ನು ಸಂರಕ್ಷಿಸುವ, ಇವರನ್ನು ಬೆಂಬಲಿಸುವ ಏನು ವರ್ಗದ ಜನ ಇದ್ದಾರೆ, ದೇಶದ್ರೋಹಿಗಳು, ಆ ದೇಶದ್ರೋಹಿಗಳು ಕೂಡ ಸರಿಯಾದ ಪಾಠ ಕಲಿಸುವಂತಹದ್ದು ಆಗಬೇಕು ಅಂತೇಳಿ ಕೂಡ ನಾನು ಒತ್ತಾಯ ಮಾಡ್ತೇನೆ. ರಾಜಕೀಯ ಅಧಿಕಾರಕ್ಕಾಗಿ, ಓಟಿಗಾಗಿ ಇಂಥ ವ್ಯಕ್ತಿಗಳನ್ನು ಬೆಳೆಸುವಂತಹದ್ದಿದೆ, ಇದು ದೇಶದ್ರೋಹದ ಕೆಲಸ ಅಂತ ಹೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಕೇಂದ್ರ ಸರ್ಕಾರ ಉಗ್ರ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಒತ್ತಾಯಿಸ್ತೇನೆ.